Sale, sale, sale! ಗೋಕಾಕ್ನಲ್ಲಿ ಬಿಗ್ಗೆಸ್ಟ್ ಫರ್ನಿಚರ್ ಎಕ್ಸಿಬಿಷನ್. ಸೇಲ್ ಅಷ್ಟೇ ಅಲ್ಲ, ಖರೀದಿಯಲ್ಲಿ 75% ಡಿಸ್ಕೌಂಟ್. ಗೋಕಾಕ್ನ ಜನರ ಒತ್ತಾಸೆಯ ಮೇರೆಗೆ ಎರಡನೇ ಬಾರಿ ಗೋಕಾಕ್ ಸಮುದಾಯ ಭವನದಲ್ಲಿ ಭಾರಿ ಸೇಲ್ ಮತ್ತು ಹಾಫ್ ರೇಟ್ಗೆ ಮಾರಾಟ. ಉತ್ತಮ ಗುಣಮಟ್ಟದ furnitures, sofa set, cupboard, dining table ಹಾಗೂ ಮನೆಗೆ ಬೇಕಾಗುವ ಸುಂದರ ವಸ್ತುಗಳು ಕಡಿಮೆ ದರದಲ್ಲಿ ಲಭ್ಯ. ಖರೀದಿಗಾಗಿ ಹರಿದು ಬರುತ್ತಿರುವ ಜನಸಾಗರ. ಬನ್ನಿ, ಇಂದೇ ಭೇಟಿ ನೀಡಿ, ನಿಮಗಿಷ್ಟವಾದ ಫರ್ನಿಚರ್ ಖರೀದಿಸಿ, ಮನೆಯನ್ನು ಸುಂದರವಾಗಿಸಿ. ಈ ಚಾನ್ಸ್ ಅನ್ನ ಮಿಸ್ ಮಾಡ್ಕೋಬೇಡಿ. ಈ ಆಫರ್ ಕೇವಲ 8 ದಿನ ಮಾತ್ರ. ಇದು ನಿಮಗಾಗಿ ಹಾಗೂ ನಿಮ್ಮ ಕುಟುಂಬಕ್ಕಾಗಿ. ಸ್ಥಳ: ಸಮುದಾಯ ಭವನ, LET road, Gokak.